ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮಾವಿನಕಾಯಿ pachadi ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, 4ರಿಂದ 5 ಮೆಣಸಿನ್ಕಾಯಿನ ಹಾಕ್ಕೊಂಡು ನುಣ್ಣಕ್ಕೆ ಕುಟ್ಕೋಬೇಕು. ಈಗ ಬೇಸಿಗೆ ಕಾಲ, ಮಾವಿನಕಾಯಿ ಸೀಸನ್ನು, ಹಸಿ ಮಾವಿನಕಾಯಿ ಇವಾಗ ನೋಡಿ ನುಣ್ಣಕ್ಕೆ ಕುಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕ್ಕೋಬೇಕು, ಪುಡಿ ಉಪ್ಪು ಅದನ್ನು ಸಹ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೋಬೇಕು. ಚಿಲ್ಲಿ ಪೌಡ್ರ್ ಇದ್ರೂ ಸಹ ಹಾಕ್ಕೋಬೋದು. ನಾನು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು 5-6 ಎಸ್ಲು ಹಾಕಿ ಎಲ್ಲ ಚೆನ್ನಾಗಿ ಕುಟ್ಕೋಬೇಕು. ನುಣ್ಣಕ್ಕೆ ಕುಟ್ಕೋಬೇಕು. ಎಷ್ಟು ನುಣ್ಣಕ್ಕೆ ಆಗುತ್ತೋ ಅಷ್ಟು ನುಣ್ಣಕ್ಕೆ ಕುಟ್ಕೋಬೇಕು. ನೋಡಿ, ಮಾವಿನಕಾಯಿ ತೊಳ್ಕೊಂಡಿದ್ದೀನಿ. ಅದು ತೋಟ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಹಾಕಬೇಕು ಸೈಡ್ಗೆ. ಅದನ್ನು ಒಡೆದಿಕ್ಕೊಂಡು ಹಾಕ್ಕೋಬೇಕು. ಮಾವಿನಕಾಯಿನ ಚಾಕೋದಲ್ಲಿ ಕಟ್ ಮಾಡಿದ್ರೆ ಹುಳಿ ಜಾಸ್ತಿ ಬರುತ್ತೆ, ಆದ್ದರಿಂದ ಒಡೆದಿಕ್ಕೊಂಡು ಹಾಕ್ಕೊತಾ ಇದ್ದೀನಿ ನೋಡಿ. ನೋಡಿ, ಆ ಥರ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ಎಲ್ಲನೂ ಕುಟ್ಕೋಬೇಕು. ನೋಡಿ, ಈ ರೀತಿ ಮಾಡೋದ್ರಿಂದ ಮುದ್ದೆ ಮತ್ತು ಸಾಂಬಾರಿಗೆ ಸೈಡ್ಗೆ ಹಾಕ್ಕೊಂಡು ತಿಂದರೆ ಒಂದು ಮುದ್ದೆ ಇಲ್ಲ ಎರಡು ಮುದ್ದೆ ಬೇಕಾದರೂ ತಿಂತಾರೆ. ಈ ಥರ ಮಾಡಿಕೊಡಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ನೋಡಿ, ಒಂದು ಸತಿ ಮಿಕ್ಸ್ ಮಾಡ್ಕೊಂಡು ಇನ್ನೂ ಒಂದು ಸತಿ ಕುಟ್ಕೊತೀನಿ ಚೆನ್ನಾಗಿ. ಜಾಸ್ತಿ ನುಣ್ಣಕ್ಕೇನು ಕುಟ್ಟಬಾರ್ದು, ಆ ಥರ ನೋಡಿ ಅರ್ಧಂಬರ್ಧ ಕುಟ್ಕೋಬೇಕು, ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗೂ ಸಹ ಇರುತ್ತೆ. ನೋಡಿ ಫ್ರೆಂಡ್ಸ್, ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಈ ಸೀಸನಲ್ಲಿ ನೀವು ಇದೇ ರೀತಿ ಮಾಡಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಇದೇ ರೀತಿ ಮಾವಿನಕಾಯಿ pachadi ಮಾಡ್ಕೊಂಡು ತಿಂದಿದ್ರೆ ತುಂಬಾ ಟೇಸ್ಟಿಯಾಗೂ ಸಹ ಇರುತ್ತೆ, ಚೆನ್ನಾಗಿ ಸಹ ಇರುತ್ತೆ. ಹುಳಿ ಅನ್ನೋದು ಸ್ವಲ್ಪ ಕಡಿಮೆ ಇರುತ್ತೆ. ರೆಡಿ ಆಯಿತು ಮಾವಿನಕಾಯಿ pachadi.